ಬಾಳಿ ಬದುಕಬೇಕಾದ ಯುವತಿ ಸಾವಿಗೆ ಶರಣಾಗಿದ್ದು ಯಾಕೆ? ಮದುವೆಯಾದ 10 ತಿಂಗಳಲ್ಲಿ ವಿವಾಹಿತೆಯ ಸಾವು. ಸುರದ್ರೂಪಿ ಹೆಣ್ಣು, ಬಾಳಿ ಬದುಕಬೇಕಾದ ಯುವತಿ ಮಾರ್ಚ್ 2023ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಳು. ಇಷ್ಟಪಟ್ಟ ಹುಡುಗನ ಜೊತೆಗೆ ಅದ್ದೂರಿಯಾಗಿ ಮದುವೆಯನ್ನು ಮಾಡಿಕೊಂಡಿದ್ರು. ಕುಟುಂಬ ಸದಸ್ಯರು ಸಹ ಸಂಭ್ರಮದಿಂದ ಕಲ್ಯಾಣ ಮಾಡಿದ್ರು. ಆದ್ರೀಗ ಕುಟುಂಬದ ಸದಸ್ಯರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಮದುವೆಯಾದ 8 ತಿಂಗಳಿಗೆ ಆಘಾತಕಾರಿ ಸುದ್ದಿಯೊಂದು ಎರಗಿದೆ. ಅದು ಏನಪ್ಪಾ ಅಂದ್ರೆ, ಯುವತಿಯ ಮೃತದೇಹ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ವಿದ್ಯಾರ್ಥ್ ಎಂಬಾತನ ಜೊತೆ ಯುವತಿ ಶಮಿತಾಳ ವಿವಾಹವಾಗಿತ್ತು. thirthahalli ತಾಲೂಕಿನ ದಾಸನಕುಡಿಗೆ ಗ್ರಾಮದವರು. ಮನೆಯ ಉಪ್ಪರಿಗೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಶಮಿತಾ ಮತ್ತು ವಿದ್ಯಾರ್ಥ್ ಪ್ರೀತಿಸಿ ಮದುವೆಯಾಗಿದ್ದರು. ವಿದ್ಯಾರ್ಥ್ ಸದ್ಯ ಸೋಮೇಶ್ವರ ಅರಣ್ಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿದ್ಯಾರ್ಥ್ ಅವರು ಕೆಲ ದಿನಗಳಿಂದ ನೈಟ್ ಡ್ಯೂಟಿಯಲ್ಲಿದ್ದಾರೆ. ಅದೇ ರೀತಿ ಕಳೆದ ರಾತ್ರಿಯೂ ಸಹ ಡ್ಯೂಟಿಗೆ ಹೋಗಿದ್ದಾರೆ. ಬೆಳಗ್ಗೆಯಾದರೂ ಸಹ ಶಮಿತಾರವರು ಕೆಳಗೆ ಇಳಿಯದೇ ಇರುವುದನ್ನು ಗಮನಿಸಿ ಮನೆಯವರು ಕೆಲಸದವರು ಹೋಗಿ ನೋಡಿದಾಗ ರೂಮ್ನಲ್ಲಿ ನೇಣು ಬಿಗಿದುಕೊಂಡಿರೋದು ಕಂಡುಬಂದಿದೆ. ಕೂಡಲೇ thirthahalli ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಪೊಲೀಸರು ಬಂದು ಸ್ಥಳ ಪರಿಶೀಲನೆ ನಡೆಸಿದರು. ಈ ಸಾವು ನ್ಯಾಯವೇ? ಸಾವಿಗೆ ಕಾರಣವಾದರೂ ಏನು? thirthahalli ಯ ಪೊಲೀಸರಿಂದ ತನಿಖೆ. ಶಮಿತಾ ಅವರು ನೊಣಬೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯವರಾಗಿದ್ದು, ಕಳೆದ ವರ್ಷ ಮಾರ್ಚ್ನಲ್ಲಿ ವಿದ್ಯಾರ್ಥ್ ಜೊತೆ ಮದುವೆಯಾಗಿದ್ದರು. ವಿದ್ಯಾರ್ಥ್ ಸೋಮೇಶ್ವರ ವನ್ಯಜೀವಿ ವಿಭಾಗದ ಅಮಾವಾಸ್ಯೆ ಬೈಲು ಅರಣ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮನೆಯಲ್ಲಿ ಪತಿಯ ತಂದೆ ತಾಯಿ ಕೂಡ ಇದ್ರು. ಕೊಠಡಿಯಲ್ಲಿ ಡೆತ್ ನೋಟ್ ಪತ್ತೆಯಾಗಿದ್ದು, ಆರೋಗ್ಯ ಸಮಸ್ಯೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ತಿಳಿಸಿದ್ದಾರೆ. ಅದೇನೇ ಇದ್ರೂ ಬಾಳಿ ಬದುಕಬೇಕಾದವರು ಇಬ್ಬರು ಸಂತೋಷದಿಂದ ಸಂಸಾರ ನಡೆಸ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ನಡಿಬಾರದ ಘಟನೆಯೊಂದು ನಡೆದು ಹೋಗಿದೆ. ಅನಾರೋಗ್ಯದ ಕಾರಣವೋ ಮಾನಸಿಕ ಖಿನ್ನತೆಗೆ ಒಳಗಾಗಿ ದುಡುಕಿಯಂತಹ ನಿರ್ಧಾರ ತೆಗೆದುಕೊಂಡ್ರೋ ಏನೋ. ಪೊಲೀಸರ ತನಿಖೆಯಿಂದ ಸತ್ಯಾಂಶ ಹೊರಬರಬೇಕಾಗಿದೆ. ಅದೇನೇ ಇದ್ರೂ ಸಣ್ಣ ಪುಟ್ಟ ಘಟನೆಗೆ ಈ ರೀತಿ ನೊಂದು ಸಾವಿನ ಮನೆ ಸೇರೋದು ಎಷ್ಟು ಸರಿ ಅಂತ ಇಂದಿನ ಪೀಳಿಗೆಯವರು ಅರ್ಥ ಮಾಡಿಕೊಳ್ಬೇಕಾಗಿದೆ. News room, Kannada medium 24x7.